ರಂಗದ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡಿದ್ದ ಒಬ್ಬ ವ್ಯಕ್ತಿಯವರು. ನಮ್ಮಲ್ಲಿ ಹಿರಿಯ ಕಲಾವಿದರು, ಚಿರಿಯ ಕಲಾವಿದರು, ತಂತ್ರಜ್ಞ ಯಾರೇ ಆಗಲಿ ಅವರೆಲ್ಲರನ್ನೂ ವಿಶ್ವಾಸದಿಂದ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಅವರು ಅವರೇ ಅದಕ್ಕೆ ಭಾಳ ಸ್ನೇಹಕ್ಕೆ ವ್ಯಕ್ತಿಯಾದ ವ್ಯಕ್ತಿ ಅನ್ನೋದು ಅವ್ರನ್ನ ಅದನ್ನು ಜ್ಞಾಪಕ ಇಟ್ಕೋಬೇಕು ನಾವು ಅಷ್ಟೇ. ರಂಗದ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡಿದ್ದ ಒಬ್ಬ ವ್ಯಕ್ತಿಯವರು. ನಮ್ಮಲ್ಲಿ ಹಿರಿಯ ಕಲಾವಿದರು, ಚಿರಿಯ ಕಲಾವಿದರು, ತಂತ್ರಜ್ಞ ಯಾರೇ ಆಗಲಿ ಅವರೆಲ್ಲರನ್ನೂ ವಿಶ್ವಾಸದಿಂದ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ರು. ಅವರು ಅವರೇ ಅದಕ್ಕೆ ಭಾಳ ಸ್ನೇಹಕ್ಕೆ ವ್ಯಕ್ತಿಯಾದ ವ್ಯಕ್ತಿ ಅನ್ನೋದು ಅವ್ರನ್ನ ಅದನ್ನು ಜ್ಞಾಪಕ ಇಟ್ಕೋಬೇಕು ನಾವು ಅಷ್ಟೇ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.